ಕಲಬುರಗಿಯಲ್ಲಿ ತೊಗರಿ ಬೆಳೆಗೆ ವಕ್ರದೆಸೆ ಶುರುವಾಗಿದೆ. ಕಳೆದ ವರ್ಷದ ಅನಾವೃಷ್ಟಿಯಿಂದಾಗಿ ತೊಗರಿ ಹಾನಿಗೀಡಾಗಿತ್ತು. ಅದಕ್ಕೂ ಹಿಂದಿನ ವರ್ಷ ನೆಟೆ ರೋಗದಿಂದ ಲಾಸ್ ಆಗಿತ್ತು. ಇದೀಗ ಈ ವರ್ಷನೂ ವಿಪರೀತ ಮಳೆಯಿಂದ ತೊಗರಿ ಬೆಳೆಗೆ ನೆಟೆ ರೋಗದ ಕಾಟ ಶುರುವಾಗಿದೆ. ರೈತರ ಸಂಕಷ್ಟ ಏನು ನೋಡ್ಕೊಂಬನ್ನಿ.
ಭಾರೀ ಮಳೆ ಕಾರಣ ಕೊಳೆಯುತ್ತಿದೆ ತೊಗರಿ ಗಿಡ. ಕಲಬುರಗಿ ತೊಗರಿ ಬೆಳೆಗಾರರು ಕಂಗಾಲು. ರಾಜ್ಯದಲ್ಲಿ ಮುಂಗಾರು ಮಳೆ ಉತ್ತಮವಾಗಿತ್ತು. ರೈತರ ಮೊಗದಲ್ಲಿ ಮಂದಹಾಸ ಮೂಡಿತ್ತು. ಖುಷಿ ಖುಷಿಯಾಗಿಯೇ ಬಿತ್ತನೆ ಮಾಡಿದ್ರು. ಕಲಬುರಗಿ ಜಿಲ್ಲೆಯಲ್ಲಿ ತೊಗರಿ ಬೆಳೆಯೊಂದೇ ಆರು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಬಿತ್ತನೆಯಾಗಿತ್ತು. ಈ ಬಾರಿಯಾದರೂ ಉತ್ತಮ ತೊಗರಿ ಫಸಲು ತೆಗೆಯೋ ನಿರೀಕ್ಷೆಯಲ್ಲಿದ್ರು. ಆದ್ರೀಗ ಕಲಬುರಗಿಯಲ್ಲಿ ತೊಗರಿಗೆ ನೆಟೆ ರೋಗ ವಕ್ಕರಿಸಿದೆ. ಅಂದ್ರೆ ಮಳೆ ಹೆಚ್ಚಾಗಿ ತೊಗರಿ ಬೆಳೆಯ ಬೇರು ಮತ್ತು ಕಾಂಡ ಕೊಳಿತಾ ಇದೆ. ಇದರಿಂದ ತೊಗರಿ ಬೆಳೆಗಾರರು ಕಂಗಾಲಾಗಿದ್ದಾರೆ.
ಏನು ಮಾಡೋಕೆ ಸರ್, ಹಿಂಗೆ ಎದುರಾದ್ರೆ ಹಿಂಗೆಲ್ಲ ಬಿತ್ತಿದ್ರು ಎಲ್ಲ ಮಾಡಿದ್ರೆ ಎದುರಲ್ಲತ್ತದ ಸರ್. ಈಗ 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 ನೆಟೆ ಹೋಗ್ಯದ ರೀ.
ಏನಾಗಿದೆ ಅದ್ರಿ ಈ ವರ್ಷ?
ಈಗ ಏನು ಮಾಡ್ಬೇಕು ರೀ ಈಗ ಸರ್ ಇದಕ್ಕೆ?
ಎಷ್ಟು ಎಕರೆ ಹಾಕಿರಿ ತೊಗರಿ?
ನಮ್ಮದು ಒಂದು ಹದಿನೈದು ಎಕರೆ ಅದ ರೀ ಸರ್. ಹದಿನೈದು ಎಕರೆ ತೊಗರಿ ಅದ ರೀ. ನಾಲ್ಕು ಪಾರ್ಗಳವ, ಸಾಲಿ ಪೀಸ್ ಕಟ್ಟೋದಾಗಲ್ಲ. ಬೆಳೆದನ್ ಸರಿ ಆಯ್ತು, ಈಗ ನೆಟೆ ಹೋಲತ್ತ ರೀ. ಮತ್ತು ಮಜ್ಜಿಗೆ ರೋಗ ಬೀಳತ್ತದ ರೀ ಹೆಸರಿಗೆ. ನಾಲ್ಕು ನಾಲ್ಕು ಕಾಯಿ ಆತವ ಸರ್. ಲೇಬರ್ ಚಾರ್ಜ್ ಹೆಚ್ಚಿಗೆ, ಐದುನೂರು ರೂಪಾಯಿ ಇಲ್ದ್ರೆ ಯಾರು ಹೆಣ್ಮಕ್ಳು ಬರಲ್ಲ. ರೈತರು ಭಾಳ ಹೈರಾಣ ಅದಾರ ಸರ್.
ರೈತರಿಗೆ ಆರಂಭದಲ್ಲೇ ವಿಘ್ನ ಕಾಡಿದೆ. ಮಳೆ ಪ್ರಮಾಣ ನಿರೀಕ್ಷೆಗಿಂತ ಹೆಚ್ಚಾದ ಕಾರಣ ತಗ್ಗು ಪ್ರದೇಶದಲ್ಲಿರುವ ತೊಗರಿ ಬೆಳೆ ನಟೆ ರೋಗಕ್ಕೆ ತುತ್ತಾಗಿದೆ. ಕಾಳಗಿ, ಚಿಂಚೋಳಿ ತಾಲೂಕುಗಳಲ್ಲಿ ಅತಿ ಹೆಚ್ಚು ತೊಗರಿ ಬೆಳೆ ನೆಟೆ ರೋಗಕ್ಕೆ ತುತ್ತಾಗಿದೆ. ಜಮೀನಿನಲ್ಲಿ ನೀರು ನಿಲ್ಲದಂತೆ ನೋಡ್ಕೋಬೇಕು ಅಂತ ಕೃಷಿ ಅಧಿಕಾರಿಗಳು ರೈತರಿಗೆ ಸಲಹೆ ಕೊಟ್ಟಿದ್ದಾರೆ.
ಮೊನ್ನೆ ಅತಿವೃಷ್ಟಿ ಧಾರಾಕಾರವಾಗಿ ಮಳೆ ಸುರಿದಿರೋದ್ರಿಂದ ಇವತ್ತು ಬೆಳೆ ಅನ್ಕರ ಒಣಗೋಗಿದೆ, ಬೆಳೆ ಸತ್ಯನಾಶ ಆಗೋಗಿದೆ. ಯಾವುದೇ ಕಾರಣಕ್ಕೂ ಕೈಗೆ ಬಂತು ತನ್ನ ಬಾಯಿಗೆ ಬರಲಾರಂಥ ಪರಿಸ್ಥಿತಿ ಬಂದಿದೆ. ಉದ್ದಿಲ್ಲ, ಹೆಸರಿಲ್ಲ, ಹೆಸರಿಗಂತೂ ಕಬ್ಬಣ ರೋಗ ಬಿದ್ದೋಗ್ಯದ. ತೊಗರಿ ಅಂತೂ ಇವತ್ತು ನಮ್ಮ ಭಾಗದಲ್ಲಿ ತೊಗರಿಯ ನಾಡು, ತೊಗರಿ ನಾಡಿನಲ್ಲಿರ್ತಕ್ಕಂಥ ತೊಗರಿ ಬೆಳೆಗಾರರು, ತೊಗರಿ ಕಣಜ, ತೊಗರಿ ಕಣಜದಲ್ಲಿ ಈ ವರ್ಷ ತೊಗರಿನೇ ಬೆಳಿಲಾರಂಥ ಪರಿಸ್ಥಿತಿ ಬಂದು ಪಾವು ದಾಣಿ ಮಾಡಲ ಆಗಲಾರಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಸರ್ಕಾರ ಮತ್ತು ಕೃಷಿ ವಿಜ್ಞಾನಿಗಳು ನೆಟೆ ರೋಗ ನಿರೋಧಕ ತೊಗರಿ ತಳಿ ಸಂಶೋಧನೆ ಮಾಡಬೇಕಾದ ಸ್ಥಿತಿ ಬಂದಿದೆ.
ಈ ಬಾರಿ ಮತ್ತೆ ತೊಗರಿಗೆ ರೋಗ ಬಾಧೆ ಆವರಿಸ್ತಾ ಇರುವಂಥದ್ದು ಅಕ್ಷರಶಃ ಕಲಬುರಗಿ ಜಿಲ್ಲೆಯ ರೈತರನ್ನ ಕಂಗಾಲಾಗಿಸಿದೆ. Asianet Suvarna Newsಗಾಗಿ ಕಲಬುರಗಿಯ ಕಾಳಗಿಯಿಂದ ಕ್ಯಾಮರಾ ಪರ್ಸನ್ ಇಂದ್ರ ಜೊತೆ ನಾನು ಶರಣಯ್ಯ ಹಿರೇಮಠ.
ಇದು Asianet News Network ಪ್ರಸ್ತುತಿ.